ಹಾಯ್ ಹಲೋ ನಮಸ್ಕಾರ, ಹೇಗಿದ್ದೀರಾ ಎಲ್ಲರೂ? ಚೆನ್ನಾಗಿದ್ದೀರಾ ಅನ್ಕೊಂಡು ನಾನು ಕೂಡ ಚೆನ್ನಾಗಿದ್ದೀನಿ ನೋಡ್ರಿ. ನಾನು ಇವತ್ತು ಮದ್ವೆಗೆ ಬಂದೀನಿ ಸ್ನೇಹಿತರೆ. ಬಂದು ಬಂದ ತಕ್ಷಣ ನಾಷ್ಟ ರೀ. ನಮ್ಮ ಹಳ್ಳಿ ಕಡೆ ಅಂತೂ ನಮ್ಮ ಊರ ಕಡೆ ಫಸ್ಟ್ಗೆ ಬರೋಣ ಉಪ್ಪಿಟ್ಟು, ಚೂಡ, ಚಹಾ ಕುಡಿದ್ರಿ. ಮುಂದಿನ ಕೆಲಸ ರೀ ಆಮೇಲೆ ರೀ ಸ್ಟೇಜಿಗೆ ಹೋಗೋದು. ಇದು ನೋಡಿ ಮಲ್ಲಯ್ಯನ ಗುಡಿ ರೀ, ಇದು ಮಂಗಳೂರಲ್ಲಿರೋದು. ಹಾದಿಮನಿ ಬ್ರ ಹೇಳಿ ಅವರ ಮದುವೆ ಐತ್ರಿ. ಈ ಅವ್ರಿರೋದು ಇಲ್ಲಿ ನಮ್ಮ ಊರಾಗ ಅದಾರೆ.
ಏನ್ ಹಚ್ಕೋತ ಹುಡುಗ ಪ್ಯಾಂಟ್ಗೆಲ್ಲ ಇದು
ಅವ್ರ ಹೊಲ ಬಂದ್ಬಿಟ್ಟು ನಮ್ಮ ಊರಾಗ ಅದಾವ್ರೆ.
ಪ್ಯಾಂಟ್ಗೆಲ್ಲ ಏನ್ ಹಚ್ಕೊಂಡಿ ಬಸಪ್ಪ?
ಊರು ಬಂದ್ಬಿಟ್ಟು ಮಂಗಳೂರು ಐತ್ರಲ್ಲ, ಅದಕ್ಕೆ ಅಲ್ಲಿ ಅವ್ರ ಊರಾಗ ಇಟ್ಕೊಂಡಾರೆ ಮದ್ವೆ.
ಅಯ್ಯ.
ಅಲ್ಲಿಂದ ಕೋಜರ್ ಇಟ್ಟಿದ್ರಿ ಹೋಗಿ ನಮಗೆಲ್ಲ ಹೋಗಾಕ ಬರಾಕ ಬಿಡಾಕ ಬರುದಿಲ್ಲ ರೀ. ಯಾಕಂದ್ರೆ ಇಲ್ಲಿ ದಿನಾ ಬಳಕೆದಾರ ರೀ, ಹೋಗುದು ಬರುದು, ನಮ್ಮ ಅಂಗಡಿಗೆ ಹೋಗುದು ಬರುದು. ಹೋಗ್ಲಿಲ್ಲ ಅಂದ್ರೆ ಇದು ಆಗ್ತೈತ್ರಿ. ಬರ್ರಿ ಈಗ ಮದ್ವೆ ಸ್ಟೇಜಿಗೆ ಹೋಗುಣ್ರಿ. ಫೋಟೋ ಶೂಟ್ ಮಾಡ್ಸ್ಯಾರ ನೋಡ್ರಿ ಇಲ್ಲಿ ಹೊರಗಡೆ. ಫೋಟೋ ಬ್ಯಾನರ್ ಇಟ್ಟಾರೆ, ಈಚೆ ಕಡೆ ಒಂದು ಸೈಡ, ಈಚೆ ಕಡೆ ಒಂದು ಸೈಡ. ಆಲ್ರೆಡಿ ನನ್ನ ವಾಟ್ಸಪ್ ಗ್ರೂಪ್ನ್ಯಾಗ ನಾನು ಒಂದು ಸಲ ಶೇರ್ ಮಾಡಿದ್ದೆ ರೀ ಇವ್ರ ಮದ್ವೆ ಫೋಟೋ ಶೂಟ್ ಮಾಡ್ರಿ. ನಮ್ಮ ಊರವ್ರೆಲ್ಲರೂ ಹೊಂಟಾರೆ ಮುಂದ್ಗಡೆ. ವಿಡಿಯೋ ಮಾಡೋಕ್ಕೂ ನನ್ಗೆ ಸ್ವಲ್ಪ ಮುಜುಗರ ರೀ. ಯಾಕಂದ್ರೆ ಊರನವರು ಸಂಗಾಟ್ನವ್ರ ಮನೆ ಹಂತಿಕೆನವ್ರು ಇರ್ತಾರೆ. ಮಾಡಕತ್ತನ ವಯಸ್ಸು ಸಣ್ಣವ್ರಿದ್ರೆ ಏನಾರು ಮಾಡ್ಲಕ್ಕ ನಡಿತೈತ್ರಿ. ವಯಸ್ಸಾದವರು ಎದಕ್ಕೆ ಬೇಕು ಫೋಟೋ, ಎದಕ್ಕೆ ಹೊಡಿಕೋತಿ, ಎದಕ್ಕೆ ಇಲ್ಲ ಈ ಥರ ಕೇಳ್ತಿರ್ತಾರೆ. ಸ್ಟೇಜ್ ನೋಡ್ರಿ ಎಷ್ಟು ಚಂದ ಮಾಡ್ಯಾರ ಡೆಕೋರೇಷನ. ಹೊರಗಡೆಯಿಂದ ಸ ಸಿಂಪಲಾಗಿ ಕಾಣ್ಸಕತ್ರು, ಒಳಗಡೆ ಸ ಗ್ರ್ಯಾಂಡ್ ಐತ್ರಿ. ಊರಾಗ ಹಳ್ಳಿ ಊರಾಗ ಅಂದ್ರು ಮೀರಿ ಎಲ್ಲ ಥರದ ಮಾಡ್ಸ್ಯಾರ ನೋಡ್ರಿ. ಗಣಪತಿ ಆಶೀರ್ವಾದ ತಗೋರಿ. ಮೊದ್ಲು ಗಣೇಶನ ವಿಗ್ರಹನ ಇಟ್ಟಾರ ಇಲ್ಲಿ. ನೇರವಾಗಿ ಬರಲೇನಾರಿ ಹೊರಗಡೆಯಿಂದ ನೀ ದೃಷ್ಟಿ ಗಣೇಶನ ಮೇಲ್ಗಡೆನ ನೋಡ್ರಿ. ಯಾಕಂದ್ರೆ ಏನೋ ಒಂದು ದೃಷ್ಟಿ ದೋಷ ಆ ಮದುಮಕ್ಕಳ ಮ್ಯಾಗ ಬೀಳಬಾರ್ದು ಅಂಥೇಳಿ ಗಣೇಶನ ವಿಗ್ರಹ ಇಟ್ಟಿರ್ತಾರೆ. ಯಾವುದೇ ಒಂದು ದೋಷ ಬರಬಾರ್ದಂತೆ ಈ ಥರ ಸಿಂಪಲ್ಲಾಗಿ ರೆಡಿಯಾಗಿ ಹೋಗಿ ನೋಡಿ ಸ್ನೇಹಿತರೆ. ಸಾವಿತ್ರಿ ಸಿಸ್ಟರು ಕೊಟ್ಟು ಅವ್ರ ಕಡೆ ತೊಗೊಂಡಂಥ ಸೀರೆ ಸೂಪರಾಗಿ ಕಾಣ್ತೈತ್ರಿ. ಫಸ್ಟ್ ಟೈಮ್ ನೋಡ್ರಿ ನಾನು ಉಟ್ಕೊಂಡಿರೋದು. ಮುಂದ್ಗಡೆ ಹಿಡ್ದೀನಿ ರೀ ಕ್ಯಾಮ್ರಾ, ಹೆಂಗೆ ಕಾಣಕತ್ತೈತೆ ಗೊತ್ತಿಲ್ಲ ರೀ. ಬರ್ರಿ ಮದುಮಕ್ಕಳಿಗೆ ನೀವು ಕೂಡ ಆಶೀರ್ವಾದ ಮಾಡಿ. ಭಾಳ ಟೈಮ ಅಲ್ಲಿ ಇರಲಿಲ್ಲ ಸ್ನೇಹಿತರೆ, ಮತ್ತೆ ವಾಪಸ್ ನಾವು ಜಲ್ದಿನ ಬಂದುಬಿಟ್ಟಿವಿ. ಯಾಕಂದ್ರೆ ಹೋಗೋದ ನಾಷ್ಟ ಟೈಮ್ಗೆ ಹೋಗಿದ್ದೀವಿ ರೀ. ಯಾವುದನ್ನು ಜಾಸ್ತಿ ಇದು ಮಾಡೋಕ್ಕಾಗಲಿಲ್ಲ. ಹೋದ ತಕ್ಷಣ ನಮ್ಮ ಮಕ್ಕಳೆಲ್ಲ ಡ್ಯಾನ್ಸ್ ಮಾಡ್ತಾಯಿದ್ರು. ಯಾವ ಹಾಡಂದ್ರೆ ಬ್ಯಾಂಗಲ್ ಬಂಗಾರಿ ಬ್ಯಾಂಗಲ್ ಬಂಗಾರಿ ಅಂತೇಳಿ. ಅಲ್ಲಿ ಅದೇ ಏರಿಯಾದವ್ರನ ಸಿಂಗರ್ ಅದಾರ ರೀ. ಅವ್ರದ್ದು ಕೂಡ ಯೂಟ್ಯೂಬ್ ಚಾನಲ್ ಐತ್ರಿ. ಬ್ರದರ್ ಅದಾರ ನೋಡ್ರಿ ಅಲ್ಲಿ, ಧರ್ಮೇಂದ್ರ ಹಾದಿಮನಿ ಅಂಥೇಳಿ ಏನೋ ಯೂಟ್ಯೂಬ್ ಚಾನಲ್ ಐತ್ರಿ. ಅವರು ಸಿಂಗರ್ ಅದಾರೆ. ಅವ್ರದ್ದು ಅವ್ರ ಸಾಂಗ್ಗಳೆಲ್ಲ ಕೇಳಿರ್ಬೋದು ನೋಡ್ರಿ. ಕೆವಿ ಎಷ್ಟು ಚಂದ ಡ್ಯಾನ್ಸ್ ಹೊಡ್ಯಾಕತ್ತಾರೆ ಬ್ಯಾಂಗಲ್ ಬಂಗಾರಿ. ಈ ಮದುಮಗನ ಅನ್ ಅಕ್ಕನ ಮಗಳು ರೀ ಆಕಿ. ಆಕಿ ಸ್ಟೇಜ್ ಮೇಲ್ಗಡೆ, ಯಾಕಂದ್ರೆ ಸ್ಕೂಲಲ್ಲಿ ಡ್ಯಾನ್ಸ್ ಇದ್ದಾಗ ಅದೇ ಡ್ಯಾ ಸಾಂಗಿಗೆ ಡ್ಯಾನ್ಸ್ ಮಾಡ್ಯಾರ. ಇಲ್ಲಿ ಎಲ್ಲರೂ ಮಕ್ಕಳು ಎಷ್ಟು ಚಂದ ಖುಷಿ, ಮಕ್ಳ ಥರನೇ ಇರ್ಬೇಕು ನೋಡ್ರಿ. ಎಲ್ಲಿ ಹೋದ್ರು ಅವ್ರಿಗೇನು ಮುಜುಗರ ಇಲ್ಲ, ಯಾವುದು ಏನೂ ಇಲ್ಲ, ಡ್ಯಾನ್ಸ್ ಮಾಡೋದು ಒಂದೇ ರೀ ಚಿಕ್ಕ ಮಕ್ಕಳು ರೀ.
ವಿಡಿಯೋ ಮ ಹೆಂಗೆ ಕ್ಲಿಯರ್ ಕಾಣ್ತೈತೆ, ನಾನು ವಿಡಿಯೋ ಮಾಡೀನಿ ಅಂದ್ರೆ ಕ್ಲಿಯರಾಗಿ ಕಾಣ್ತಾ ಇರ್ತೈತೆ ಸ್ನೇಹಿತರೆ. ಯಾರ ಕೈಯಾಗಾದ್ರೂ ಮೊಬೈಲ್ ಕೊಟ್ಟನಂದ್ರೆ ಒಂದು ಸ್ವಲ್ಪ ಕ್ಲಿಯರಾಗಿ ಕಾಣ್ತ ನೋಡ್ರಿ. ಅವ್ರಿಗೆ ಪ್ರೋತ್ಸಾಹ ಹೆಂಗೆ ಕೊಡಾಕತ್ತಾರೆ, ಸಿಂಗರ್ ಅದಾರೆ ಅವರು ಕೂಡ. ಇವಾಗ ಮದುಮಕ್ಕಳು ಬರ್ತಾ ಇದ್ದಾರೆ ನೋಡ್ರಿ ಸ್ಟೇಜ್ ಮೇಲ್ಗಡೆ. ಅಕ್ಕಿ ಕಾಳು ಏನೈತಿ ಮೊದಲೇದು ದವಿದ ಅಕ್ಕಿ ಕಾಳು ಇಲ್ಲೇ ನಮ್ಮ ಊರಾಗನ ಅಕ್ಕಿ ಕಾಳು ಹೊಕ್ಕೊಂಡು ಅಲ್ಲಿ ಇದು ದೇವ್ರ ಮುಂದಿನ ಅಕ್ಕಿ ಕಾಳು ಏನೈತಿ ಮನೆ ಮುಂದೆನೇ ಒಗ್ದಾರ. ಈಗ ದವಿದ ಅಕ್ಕಿ ಕಾಳು ಅಂತೇಳಿ ಇಲ್ಲಿ ಸ್ಟೇಜ್ ಮ್ಯಾಗ ಇದು ಮಾಡೋರ್ದಾರ ನೋಡ್ರಿ. ಮದುಮಕ್ಳು ಹೆಂಗೆ ಅದಾರ ಅಂತ ಕಮೆಂಟ್ ಮಾಡಿ. ಸ್ಟೇಜ್ ಭಾಳ ಇಷ್ಟ ಆಯ್ತು ರೀ. ಬರಲಿ ಹಿಂಗೆ welcome stage ಚಂದ ಹಾಕಿದ್ರಿ ನೋಡ್ರಿ. ದುಡ್ಡು ಇದ್ದವ್ರು ಹೆಂಗೆ ಮಾಡ್ರ ಮೇಲೆ ಚಂದ ಕಾಣ್ತೈತಿ. ಒಬ್ಬನೇ ಮಗ ರೀ ಅವರು, ಯಾಕಂದ್ರೆ ಅವರ ಪಪ್ಪಾರು ಅಧ್ಯಕ್ಷರಿದ್ದಾರೆ, ಪಂಚಾಯತಿ ಅಧ್ಯಕ್ಷರು. ಮಾ ಮತ್ತು ಅದಕ್ಕೆ ರೀ ಎಷ್ಟು ಖರ್ಚು ಮಾಡ್ರು ಒಬ್ಬ ಮಗನಿಗೆ ಇದಕ್ಕನ ಖರ್ಚು ಮಾಡೋದು. ಮದುಮಕ್ಳು ನೋಡಿ ನಾವು ಹೋಗಲ್ಲೇನ ನಮ್ಗೆ ಬಂದಿರಿ ಅಕ್ಕಾರ ಅಂತೇಳಿ ಕೇಳ್ತಾ ಇದ್ರಿ. ಯಾಕಂದ್ರೆ ದಿನ ಬಳಕೆ ರೀ ನಮ್ಗೆ ಅಂಗ್ಡಿಗೆ ಬರೋದು ಹೋಗೋದು ಯಾವತ್ತೂ ರೀ. ಎರಡು ತಾಸು ಬಿಟ್ಟು ಬರ್ರಿ, ಅಂಗಡಿ ಹಿಕ್ಕೊಂಡು ಬರ್ರಿ, ಏನು ಆಗಂಗಿಲ್ಲ ರೀ. ಅಂಗಡಿ ಯಾವತ್ತೂ ಇರ್ತೈತೆ ರೀ. ವ್ಯಾಪಾರ ಮಾಡೋದು ರೀ, ಮದ್ವೆ ಮತ್ತೆ ಮತ್ತೆ ಆಗಕ್ಕೆ ಬರೋದಿಲ್ಲ ರೀ. ಈ ಥರ ಎಲ್ಲ ಕಾಮಿಡಿ ಮಾಡಿದ್ರೆ ಅದಕ್ಕೆ ಬಿಡು ಮಾಡಿಕೊಂಡು ಹೋಗಿದ್ದೆ ನೋಡಿ ಸ್ನೇಹಿತರೆ. ಬರ್ರಿ ಮದ್ವೆಗೆ. ಯಾರೆಲ್ಲ ನನ್ನ ಸಬ್ಸ್ಕ್ರೈಬರು ನಮ್ಮ ಸುತ್ತಮುತ್ತ ಹಳ್ಳಿಯವರು ಬಂದಿರ್ಬೋದು ರೀ, ಆಲ್ರೆಡಿ ನೋಡಿರ್ತಾರೆ ನನ್ನ ವಿಡಿಯೋ ನೋಡಿದವರು ಕಮೆಂಟ್ ಹಾಕ್ರಿ. ಆ ಊರಲ್ಲಿ ಅವರು ಜಾಸ್ತಿ ನನಗೆ ಸಬ್ಸ್ಕ್ರೈಬರ್ ಅದಾರೆ. ಆಲ್ರೆಡಿ ಅರ್ಚಕರು ಬಂದಿದ್ದಾರೆ ನೋಡ್ರಿ, ಅವ್ರ ಕೈಯಲ್ಲಿ ಹೂವಿನ ಹಾರ ಕೊಡ್ತಾ ಇದ್ದಾರೆ. ಇನ್ನು ಹುಡುಗನಿಗೆ ಪೇಟ ಹಾಕ್ಬೇಕ್ರಿ. ಮೊದಲೇದು ಅದು ಕ್ಯಾ ಸಣ್ಣದಾಗಿ ಆಯರಿದು ಕ್ಯಾಪ್ ಹಾಕಿದ್ರೆ ಪೇಟ ಹಾಕೋದೈತ್ರಿ. ಹಾಕ್ತಾ ಇದ್ದಾರೆ ನೋಡ್ರಿ. ಸ್ಟೇಜ್ ಅಷ್ಟು ಚಂದ ಡೆಕೋರೇಷನ್ ಮಾಡ್ಯಾರ ಸ್ನೇಹಿತರೆ. ಹಳ್ಳ್ಯಾಗ ಅಂದ್ರೆ ಮೀರಿ ಇವರು ಹಾಲಲ್ಲಿ ಇಟ್ಕೊಳ್ಳೋರಿದ್ರಿ ಮದ್ವೆ. ಯಾವುದೋ ಒಂದು ಹಾಲ್ ಬುಕ್ ಮಾಡಿದ್ರಿ, ಹತ್ತು ಸಾವಿರ ರೂಪಾಯಿ ಹೋದು ರೀ ಅಲ್ಲಿ. ಯಾಕಂದ್ರೆ ಹಳ್ಳಿ ಒಳಗಡೆನೆ ಹೆಂಗಂದ್ರೆ ರೀ ಒಬ್ಬನೇ ಮಗ ರೀ, ವಯಸ್ಸಾದವ್ರು ಅದು ರೀ, ನಮ್ಗೆ ಅಲ್ಲಿ ಬರೋಕ್ಕಾಗಂಗಿಲ್ಲ ತನ್ನ ಹೀಗೆಲ್ಲ ಅನ್ನಕತ್ತಾನ ರೀ. ಮತ್ತು ಅವ್ರ ಊರಾಗ ರೀ ದೇವಸ್ಥಾನ ಐತ್ರಿ ಮಗ್ಲ, ಯಾವುದೋ ಕಾಳಿಕಾಂಬೆ ದೇವಸ್ಥಾನ ಯಾವುದೋ ದೇವಸ್ಥಾನ ಐತ್ರಿ. ಇದೇ ಇದೇನು ಟೇಜ್ ಐತಿ ನೋಡಿ, ಟೇಜ್ ಹಿಂದ್ಗಡೆನ ದೇವಸ್ಥಾನ ಐತ್ರಿ. ದೇವಸ್ಥಾನದ ಅರ್ಧ ಬಾಗಿಲ್ಗೆನ ಈ ಸ್ಟೇಜ್ ಹೊಡೆದಾರ್ರಿ. ಚಂದ ಕಾಣಕತ್ತಿತ್ರಿ. ಈಗ ಎಲ್ಲೋ ದೂರ ಹೋದ್ ಹಾಲ್ನಂಗೆ ಇಟ್ಕೊಳ್ಳೋ ಬದಲ ಹಳ್ಳ್ಯಾಗನ ಎಲ್ಲ ಥರದ ಅನುಕೂಲ ಮಾಡ್ಕೊಂಡು ಹಳ್ಳ್ಯಾಗ ತಮ್ಮ ಊರಲ್ಲೇನ ಮಾಡ್ಕೊಂಡ್ರೆ ಚಂದ ರೀ. ಎಲ್ಲ ವಯಸ್ಸಾದವರು, ಸಣ್ಣವರು, ದೊಡ್ಡವರು ಎಲ್ಲರೂ ಎಲ್ಲರದು ಆಶೀರ್ವಾದ ಸಿಗ್ತೈತ್ರಿ. ಈಗ ಬೇರೆ ಕಡೆ ಹೋಗಿ ಎತ್ಕೊಂಡು ಹೋಗಿ ಕೊಟ್ರೆ ರೀ ಯಾರು ಒಬ್ರು ಬಂದಿರ್ತಾರೆ, ಒಬ್ರು ಬಂದಿರಲ್ಲ, ಈ ಥರ ಆಗಿರ್ತೈತ್ರಿ. ನಾವೇನು ಬರೋಕ್ಕಾಗೋದಿಲ್ಲ ಅಂತ ಹಿಂಗೆ ಅನ್ನತನ ರೀ. ಅವ್ರ ಪಪ್ಪಾರು ಅಲ್ಲೇ ಊರಾಗ ಇಟ್ಕೊಂಡಾರ ನೋಡ್ರಿ ಮದ್ವೆ. ಆಶೀರ್ವಾದ ಮಾಡಿರಿ. ಶ್ರೀಧರ ರಂಜಿತಾ ರೀ ಅವಿ ಹೆಸ್ರು. ಸಿಂಪಲ್ಲಾಗಿ ಯಾವ ಥರ ಇದು ಮಾಡ್ಯಾರ ನೋಡ್ರಿ. ಈಕಿ ಅವಿ ಅವ್ರ ತಂಗಿ ರೀ, ಮದುಮಗನ ತಂಗಿ ರೀ. ಒಬ್ಬಾಕಿ ಅಕ್ಕ ರೀ, ಒಬ್ಬಾಕಿ ತಂಗಿ. ಎಲ್ಲ ನನ್ಗೆ ಇದು ಆದವ್ರ ರೀ. ಯಾಕಂದ್ರೆ ಅವ್ರು ಇಲ್ಲಿ ನೋಡ್ರಿ ಯಾವುದೇ ದೊಡ್ಡವರು ಸಣ್ಣವ್ರು ಅನ್ನೋದು ಯಾವುದೂ ಇರಂಗಿಲ್ಲ ರೀ. ಮದ್ವೆ ಒಳಗಡೆ ಎಲ್ಲರೂ ಒಂದೇ ಸಮಾನ. ಫೋಟೋ ತೆಗೆಸ್ಕೊಳಕ್ಕೆ ಬರ್ರಿ ಅಂತ ಅನ್ನಕತ್ರಿ. ನನಗೆ ಇಷ್ಟ ಆಗಂಗಿಲ್ಲ ಸ್ನೇಹಿತರೆ. ಟೇಜ್ ಏರಕ್ಕೂ ಏನೋ ಒಂಥರ ಇದು ಅನಿಸಿ ನಾನು ಮದ್ವೆಗೆ ಹೋಗ್ತೀನಿ ರೀ, ಅದು ದೂರ ನಿಂತು ಅಷ್ಟೇ ರೀ. ಅಕ್ಕಿ ಕಾಳು ಒಗ್ಯೋದು, ಸುಮ್ಮ ಊಟ ಮಾಡೋದು, ಬರೋದು ರೀ ಅಷ್ಟೇ ನೋಡ್ರಿ ನಮ್ದು.
ರಸಮಂಜರಿ ಕಾರ್ಯಕ್ರಮ ಯಾವುದೇ ಶುಭ ಸಮಾರಂಭಕ್ಕಾಗಿ ನಮ್ಮನ್ನು ಸಂಪರ್ಕಿಸಿ ಅಂತ ಹೇಳ್ತಾ, ಇಂದು ಹಾದಿಮನಿ ಬಂಧುಗಳ ಒಂದು ಮದುವೆ ಸಮಾರಂಭಕ್ಕೆ ಆಗಮಿಸಿದಂತ ಎಲ್ರಿಗೂ ಮತ್ತೊಮ್ಮೆ ನಮ್ಮ ತಂಡದ ಪರವಾಗಿ ಸ್ವಾಗತ ಸುಸ್ವಾಗತ ಅಂತ ಹೇಳ್ತಾ, ಹಾಗೆ ಇಂದು ಚಿರಂಜೀವಿ ಶ್ರೀಧರ್ ಜೊತೆ ಕುಂಕುಮ ಸೌಭಾಗ್ಯ ರಂಜಿತಾರವರು ಹೊಸ ಜೀವನಕ್ಕೆ ಕಾಲಿಡ್ತಾ ಇದ್ದಾರೆ. ಆ ನವ ದಂಪತಿಗಳಿಗೆ ಆ ದೇವರು ಆಯುಷ್ಯ ಆರೋಗ್ಯ ಕೊಟ್ಟು ಕಾಪಾಡಲಿ ಅಂತ ಹೇಳ್ತಾ, ಹಾಗೆ ಈಗ ಕೇಳಿ ಕೇಳಿ ಮಿಲನ ಚಿತ್ರದ ಒಂದು ಗೀತೆ ಬಂದ್ರ.
ಭೂತಾನ್ ಪಂಚಾಕ್ಷರಮನೋಪಮಾನ್ ಪಂಚಸೂತ್ರಕೃತೋ ವಂದೇ ಪಂಚಾಚಾರ್ಯಾನ್ ಜಗದ್ಗುರೂನ್. ಶಾಂತಾನಂದಸ್ವರೂಪಾಯ ಶಿಷ್ಯಾನಂದಃ ಪ್ರದಾಯಿನೇ ಶ್ರೀಚನ್ನಸಿದ್ಧರಾಮಾಯ ಶಿವಾಯ ಗುರವೇ ನಮಃ. ಓಂ ವಾಗರ್ಥಾವಿವ ಸಂಪೃಕ್ತೌ ವಾಗರ್ಥಾ ಪ್ರತಿಪತ್ತಯೇ ಜಗತಾ ಪಿತರೌ ವಂದೇ ಪಾರ್ವತಿ ಪರಮೇಶ್ವರೌ. ಓಂ ಗುರವೇ ಸರ್ವಲೋಕಾನಾಂ ಭಿಷಜೇ ಭವರೋಗಿಣಾಂ ನಿಧಯೇ ಸರ್ವವಿದ್ಯಾನಾಂ ದಕ್ಷಿಣಾಮೂರ್ತಯೇ ನಮಃ. ಯಶಿವೋ ನಾಮ ರೂಪಾಭ್ಯಾಂ ಯಾ ದೇವಿ ಸರ್ವಮಂಗಲಾ ತಯೋ ಸಂಸ್ಮರಣಾತ್ ಪುಂಸಾಂ ಸರ್ವತೋ ಜಯಮಂಗಲಂ. ತ್ರೈಲೋಕ್ಯ ಸಂಪದಾಲ್ಲೇಖ್ಯಾ ಸಮುಲ್ಯೇ ಕನವಿತ್ತಗೆ ಸಚ್ಚಿದಾನಂದರೂಪಾಯ ಶಿವಾಯ ಬ್ರಹ್ಮಣೇ ನಮಃ. ಓಂ ಯೋ ಮಾಂ ಪುಷ್ಪಂ ವೇದ ಪುಷ್ಪವಾನ್ ಪ್ರಜಾವಾನ್ ಪಶುಮಾನ್ ಭವತಿ. ಚಂದ್ರಮಾ ವಾ ಅಪಾ ಪುಷ್ಪಂ ಪುಷ್ಪವಾನ್ ಪ್ರಜಾವಾನ್ ಪಶುಮಾನ್ ಭವತಿ. ಯ ಏವಂ ವೇದ ಯೋಪಾಂ ಆಯತನಂ ವೇದ ಆಯತನವಾನ್ ಭವತಿ. ಓಂ ತುರೀಯವನ ಸಂಭೂತಂ ನಾನಾಗುಣಸಮನ್ವಿತಂ ಆನಂದಸೌರಭಂ ಪುಷ್ಪಂ ಗೃಹ್ಯತಾಮಿದಮುತ್ತಮಂ. ಓಂ ಗುರವೇ ಸರ್ವಲೋಕಾನಾಂ ಭಿಷಜೇ ಭವರೋಗಿಣಾಂ ನಿಧಯೇ ಸರ್ವವಿದ್ಯಾನಾಂ ದಕ್ಷಿಣಾಮೂರ್ತಯೇ ನಮಃ. ಹರಃ ಓಂ. ಓಂ ಸರ್ವಮಂಗಲಮಾಂಗಲ್ಯೇ ಶಿವೆ ಸರ್ವಾರ್ಥಸಾಧಿಕೆ ಶರಣ್ಯೇ ತ್ರ್ಯಂಬಕೆ ದೇವಿ ನಾರಾಯಣೇ ನಮೋಸ್ತುತೇ. ಓಂ ಕಾತ್ಯಾಯನಾಯ ವಿದ್ಮಹೇ ಕನ್ಯಾಕುಮಾರಿ ಧೀಮಹಿ ತನ್ನೋ ಮಹಾಗೌರಿ ಪ್ರಚೋದಯಾತ್. ಮಾಂಗಲ್ಯಧಾರಣ ಮುಹೂರ್ತೋ ಸುಮುಹೂರ್ತೋ.
ಇತ್ಯನ್ವಣ ಕೃಣ್ವಂತು. ಓಂ ಸರ್ವಮಂಗಲಮಾಂಗಲ್ಯೇ ಶಿವೆ ಸರ್ವಾರ್ಥಸಾಧಿಕೆ ಶರಣ್ಯ ತ್ರ್ಯಂಬಕೆ ದೇವಿ ನಾರಾಯಣಿ ನಮೋಸ್ತುತೇ. ಮಾಂಗಲ್ಯಧಾರಣ ಮುಹೂರ್ತೋ ಸುಮುಹೂರ್ತೋ ಅಸ್ತು ಇತ್ಯನ್ವಣ ಕೃಣ್ವಂತು. ಹರಃ ಓಂ. ಕಲ್ಯಾಣೈಕನಿಧಾನಭೂತಮಿತಿ ಯತ್ಕಾಲಾಗ್ನಿರುದ್ರಾದಿಭಿಃ ಪ್ರಖ್ಯಾತೋಪನಿಷದ್ಭಿರದ್ಯವಸಿತಂ ವಿಧ್ವಸ್ತಪಾಪವ್ರಜಂ ಭಸ್ಮೇತಿ ಸ್ಮೃತಿಮಾತ್ರತೋ ಭುವಿ ನೃಣಾಮೌನೀಂದ್ರಭೋಗಪ್ರದಂ.
ಊಟಕ್ಕೆ ನೋಡಿ ಸ್ನೇಹಿತರೆ ಏನೆಲ್ಲ ಮಾಡಿದ್ರಿ. ಚಪಾತಿ, ಮೊಸರು, ಗುಲಾಬ್ ಜಾಮೂನು, ಎರಡು ಥರ ಪಲ್ಯ ಐತ್ರಿ, ಉಸುಳಿ, ಉಪ್ಪಿನಕಾಯಿ, ಬಜ್ಜಿ, ಶೇಂಗಾದ ಹಿಂಡಿ, ಹಾಗೆ ಇನ್ನೊಂದು ಇದೇನೋ ಕೇಕ್ ಥರ ಇದೆ ಸ್ನೇಹಿತರೆ, ಅದ್ರ ಹೆಸರು ಗೊತ್ತಾಗ್ತಾ ಇಲ್ಲ. ಮತ್ತೆ ಮಸಾಲೆ ರೊಟ್ಟಿ ರೀ. ರೊಟ್ಟಿ ಏನು ಮಾಡ್ತಾ ಇದ್ರಿ, ಎಣ್ಣೆ ಒಳಗಡೆನೆ ಕ ಕುದಿಯೋ ಎಣ್ಣೆ ಒಳಗಡೆ ಎದ್ದಿ ಮ್ಯಾಲ್ಗಡೆ ಶೇಂಗಾ ಪುಡಿ ಒರೆಸಿ ಕೊಡ್ತಾ ಇದ್ರಿ. ಅದ್ರ ಜೊತೆ ಇನ್ನ ಸ್ನ್ಯಾಕ್ಸ್ ಇದ್ವು ರೀ, ಏನಂದ್ರ ಮಸಾಲೆ.
ಸ್ನೇಹಿತರೆ, ಮದ್ವಿಗೆ ಹೋಗಿ ಬಂದೀವಿ ನೋಡ್ರಿ. ಮದ್ವಿ ಗಾಡಿ ಸ್ವಲ್ಪ ಲೇಟ್ ಆಗಾಕತ್ರಿ, ಕುರ್ಕುರಿ ಗಾಡಿ ಬತ್ರಿ, ಅಲ್ಲೇ ಕುರ್ಕುರಿ ತಗೊಂಡಿವ್ರಿ. ಇಷ್ಟೊತ್ತನ ನಮ್ ಚಿನ್ನು ಕಟಿಂಗ್ ಮಾಡ್ಕೊಂಡ್ ಬಂದ ನೋಡ್ರಿ, ಚಂದ ಕಾಣಕತ್ತನ್ರಿ. ಕೂಗಲ್ದಾಗ ಎಲ್ಲ ಮುಚ್ಕೊಂಡಿದ್ರಿ ಮುಖ. ನಾ ಬರೋದ್ರಾಗನ ಕಟಿಂಗ್ ಮಾಡ್ಸ್ಕೊಂಡ್ ಬಂದಾರಿ. ಹೋಗಿ ನಾಳೆ ಹೋಗ್ತಾನತ್ರೆ. ಸೀರೆ ನೋಡ್ರಿ ಈ ತರ ಉಟ್ಕೊಂಡ್ ಹೋಗಿದ್ದೆ ನೋಡ್ರಿ. ಫಸ್ಟ್ ಉಟ್ಕೊಂಡಿದ್ರಿ ಇದನ್ನ ಸಾವಿತ್ರಿ ಸಿಸ್ಟರ್ ಕಡೆ ತಗೊಂಡಿದ್ದೀವಿ ರೀ ಸೀರೆ, ಉಟ್ಕೊಂಡೇ ಇದ್ದಿದ್ದಿಲ್ಲ ರೀ. ಸೆರಗಕ್ಕ ಗೊಂಡೆ ಬಂದವ್ರಿ ಈ ತರ ತಗೊಂಡೇ ಇದ್ದು ಉಟ್ಕೊಂಡೇ ಇದ್ದಿದ್ದಿಲ್ರಿ ಇದನ್ನ. ಎಷ್ಟು ದಿನ ಆಯ್ತು, ಇವತ್ತು ಅದ್ರದ ಮುಹೂರ್ತ ಬತ್ ನೋಡ್ರಿ ಉಟ್ಕೊಂಡು ಹೋಗಾಕ. ಇನ್ನು ಹೋಗಿ ಒಂದು ಬ್ಲೌಸ್ ಸ್ಟಿಚಿಂಗ್ ಮಾಡ್ಬೇಕ್ರಿ, ಒಂದು ಸೀರೆ ಪಿಕೋ ಪಾಲ್ ಮಾಡೋದು. ನಾಳೆ ಮದುವೆ ಐತ್ರಿ ಅವ್ರ್ದ. ನಾವು ಎಲ್ಲಿ ಹೋದ್ರ ಮೀರಿ ನಮ್ಗೆ ಟೈಲರ್ಗಳಿಗೆ ಬಿಡು ಇಲ್ಲ ನೋಡ್ರಿ. ಎಲ್ಲಿ ಹೋದ್ರ ಮೀರಿ ನಮ್ಮ ಕೆಲಸನ ಬೆನ್ನಿಗೆ ಹತ್ಕೊಂಡು ಹತ್ಕೊಂಡು ಹೋದಂಗೆ ರೀ. ಬರ್ರಿ ಸ್ನೇಹಿತರೆ, ಅಂಗಡಿಗೆ ಹೋಗಿ ಮತ್ತು ನನ್ನ ವ್ಲಾಗ್ನ ಕಂಟಿನ್ಯೂ ಮಾಡ್ತೀನಿ, ನೋಡಿ ಸಪೋರ್ಟ್ ಮಾಡಿ. ಮದ್ವಿದು ವಿಡಿಯೋ ಹೆಂಗೆ ಬಂದೈತೋ ಗೊತ್ತಿಲ್ಲ, ಅಲ್ಲಿ ಸ್ವಲ್ಪ ವಿಡಿಯೋ ಮಾಡ್ಕೊಂಡಿನಿ, ಅದನ್ನು ನೋಡಿ ಸಪೋರ್ಟ್ ಮಾಡಿ. ಗುಲಾಬಿ ಹೂ ನೋಡ್ರಿ ಈ ಥರ ಕಾಣತೈತಿ, ಚಂದ ಕಾಣಕತ್ತೈತಿ ನೋಡ್ರಿ, ಹಾಕೊಂಡು ಹೋಗಿದ್ದೆ ರೀ. <laughs> ಇವ ಇವು ಕೂಗಲಯ್ಯಪ್ಪ ತೆಗಿ.
ಪ್ಲಾಸ್ಟಿಕ್ ಅದ.
ಪ್ಲಾಸ್ಟಿಕ್ದ ಮತ್ತ ಒಳಿತೈತಿ ತಾಯಿಲೆ ಭಾಳ ಬೆರಿಕಿದಾನ್ರಿ. ಮತ್ತ ಸಿಗ್ತೀವಿ ನೋಡಿ ಸ್ನೇಹಿತರೆ ಅಂಗಡಿಗೆ ಹೋಗಿ.